ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಾಲಯ. ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಾಲಯವಿರುವುದು ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವರಹಟ್ಟಿ ಗ್ರಾಮ, ಹೆಬ್ಬೂರು ಹೋಬಳಿ, tumakuru ತಾಲೂಕು, tumakuru ಜಿಲ್ಲೆ. ಕುಣಿಗಲ್ನಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ಸಮೀಪದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಎಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಸ್ನೇಹಿತರೆ, ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವರೆಂದರೆ ಅದೊಂದು ಅದ್ಭುತ ಶಕ್ತಿಯುತವಾದ ಪವಾಡ ಮಾಡುವ ಪವಾಡ ಪುರುಷ. ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿದರೆ ಸಾಕು, ಜೀವನದಲ್ಲಿ ಅದು ಎಂಥದ್ದೇ ಸಮಸ್ಯೆಗಳಾಗಲಿ ಕ್ಷಣ ಮಾತ್ರದಲ್ಲಿ ದೂರ ಮಾಡುವುದು ಈ ದೇವರ ಶಕ್ತಿ. ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವರೆಂದರೆ ಬೇರೆ ಯಾರೂ ಅಲ್ಲ, ಜಗತ್ರಕ್ಷಕ ಶ್ರೀಕೃಷ್ಣ ಪರಮಾತ್ಮ. ಬಲರಾಮ ಮತ್ತು ಶ್ರೀಕೃಷ್ಣ ಪರಮಾತ್ಮ ಚಿಕ್ಕಣ್ಣ ದೊಡ್ಡಣ್ಣರಾಗಿ ಹಾವಾಡಿಗನ ವೇಷ ಧರಿಸಿ ಭೂಲೋಕದಲ್ಲಿ ಭೀಮ ಮತ್ತು ಅರ್ಜುನರ ದುರಂಕಾರವನ್ನು ಮಟ್ಟ ಹಾಕಲು ಈ ವೇಷ ಧರಿಸಬೇಕಾಯಿತು. ಜೊತೆಯಲ್ಲಿ ಭೀಮ ಮತ್ತು ಅರ್ಜುನರ ಅಹಂಕಾರವನ್ನು ಮೆಟ್ಟಿ ನಿಲ್ಲಲಾಯಿತು. ಈ ಪುಣ್ಯಕ್ಷೇತ್ರದಲ್ಲಿ ಚಿಕ್ಕಣ್ಣ ಸ್ವಾಮಿಯು ನೆಲೆಯೂರಿ ಲಕ್ಷಾಂತರ ಭಕ್ತರ ಜೀವನದಲ್ಲಿರುವ ನಾನಾ ರೀತಿಯ ಕಷ್ಟಗಳಿಗೆ ಪರಿಹಾರ ನೀಡಿ ಭಕ್ತರ ಜೀವನದಲ್ಲಿ ಶಾಂತಿ ನೆಮ್ಮದಿ ನೀಡುತ್ತಾ ಬಂದಿದ್ದಾನೆ ಶ್ರೀ ಚಿಕ್ಕಣ್ಣ ಸ್ವಾಮಿ. ಇಲ್ಲಿಗೆ ಬರುವ ಭಕ್ತರು ಮೊದಲ ಬಾರಿ ಭೇಟಿ ನೀಡಿದಾಗ ಹರಕೆಯ ರೂಪದಲ್ಲಿ ಐದು ರೂಪಾಯಿ, ಹನ್ನೊಂದು ರೂಪಾಯಿ ರೂಪದಲ್ಲಿ ಕಾಣಿಕೆ ಸಲ್ಲಿಸುತ್ತಾರೆ. ಎರಡನೇ ಬಾರಿ ಭೇಟಿ ನೀಡಿದಾಗ ಹನ್ನೆರಡು ರೂಪಾಯಿ, ಐದು ರೂಪಾಯಿ, ಒಂಬತ್ತು ರೂಪಾಯಿ ರೂಪದಲ್ಲಿ ಕಾಣಿಕೆ ಕಟ್ಟುತ್ತಾರೆ.
ಶ್ರೀ ಕ್ಷೇತ್ರ ಚಿಕ್ಕಣ್ಣ ಸ್ವಾಮಿ ಸನ್ನಿಧಿ. ಇದು ಕಾಡುಗೊಲ್ಲರ ವಂಶ ಪಾರಂಪರ್ಯವಾಗಿ ಬಂದಿರೋ ಅಂತ ಒಂದು ಚಿಕ್ಕಣ್ಣ ಸ್ವಾಮಿ ಅಂತ ಹೇಳಿ ಈ ಒಂದು ಸನ್ನಿಧಿನಲ್ಲಿ ಸುಮಾರು ನಮ್ಮ ಎತ್ಮೂತ್ರ ಕಾಲದಿಂದಲೂ ಸಹ ನಡ್ಕೊಂಬಂದಿರೋ ಅಂಥದ್ದು. ಏನಪ್ಪಾ ಅಂತಂದ್ರೆ, ಏನು ಭಕ್ತರು ಇಲ್ಲಿ ಬಂದಿದ್ದಾರೆ, ಅವರ ಏನು ಸೇವೆಗಳಿದೆ, ಅವ್ರ ಕೆಲಸ ಕಾರ್ಯಗಳೇನಾಗಬೇಕು, ಜಮೀನು ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಮತ್ತೆ ಈ ಗಾಳಿ ಸಂಖ್ಯೆ ಆಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಜಮೀನುಗಳ್ದಿರ್ಬೋದು, ಅಣ್ಣ ತಮ್ಮಂದಿರಲ್ಲಿ ದ್ವೇಷ ಇರ್ಬೋದು, ಅವೆಲ್ಲವೂ ಸಹ ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗೋ ಅಂತ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡ್ಕೊಂಡ್ ಬಂದಿರೋಂಥದ್ದು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಮತ್ತೊಂದು ಅಚ್ಚರಿ ವಿಷಯ ತಮಗೆ ತಿಳಿಸಲೇಬೇಕಾಗಿದೆ. ಭಕ್ತರುಗಳು ಶ್ರೀ ಚಿಕ್ಕಣ್ಣ ಸ್ವಾಮಿಯ ದೇವರ ಮುಂದೆ ನಿಂತುಕೊಂಡು ಭಕ್ತಿಯಿಂದ ಬೇಡಿಕೊಂಡರೆ ಸಾಕು, ಅಲ್ಲಿನ ಅರ್ಚಕರುಗಳು ಒಂದು ನಿಂಬೆ ಹಣ್ಣನ್ನು ಶ್ರೀ ಚಿಕ್ಕಣ್ಣ ಸ್ವಾಮಿಯ ಪಾದಕ್ಕೆ ಇಟ್ಟು ಭಕ್ತರಿಗೆ ನೀಡುತ್ತಾರೆ. ಆ ನಿಂಬೆ ಹಣ್ಣು ಮಾಡುವ ಪವಾಡಗಳ ಬಗ್ಗೆ ತಿಳಿದರೆ ನೀವು ಅಚ್ಚರಿ ಪಡುವುದಂತೂ ಸತ್ಯ. ಭಕ್ತರ ಅನೇಕ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುವ ಶಕ್ತಿ ಆ ನಿಂಬೆ ಹಣ್ಣಿಗಿದೆ ಸ್ನೇಹಿತರೆ.
ಏನಪ್ಪಾ ಅಂತಂದ್ರೆ ಇಲ್ಲಿ ಬಂದು ಆ ಸ್ವಾಮಿ ಏನಿದೆ ಇಲ್ಲಿ ನಾವೊಂದು ಹನ್ನೊಂದು ರೂಪಾಯಿ ಮತ್ತೆ ಮೂರು ರೂಪಾಯಿ, ಒಂದು ನಾಲ್ಕು ರೂಪಾಯಿ ಮಠ ಸಾಲ ಅಂತ ಹೇಳಿ ಆರು ರೂಪಾಯಿ ಈ ತರ ಕಟ್ಟಿಸಿ ಸ್ವಾಮಿಗೆ ಒಪ್ಪಿಸಿ ನಾವು ಅವ್ರಿಗೆ ಕಳಿಸ್ತೀವಿ. ಅದೇನು ಸ್ವಾಮಿ ನಡ್ಕೊಂತಾರೆ ಅದೇ ತರ ಭಕ್ತರು ನಡ್ಕೊಳ ಅಂತ ಒಂದು ಇಲ್ಲಿ ಪರಂಪರೆಯಾಗಿ ಬಂದಿರೋ ಅಂತದ್ದು. ಬಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಅವ್ರ ಕಷ್ಟಗಳು ನಡ್ಕೊಂಡ್ರೆ ಸ್ವಾಮಿಗೆ ಒಪ್ಪಿಸ್ಕೊಂತಾರೆ. ಏನೋ ಕಟ್ಟೆ ಹೊಳೆ ಅಂತ ಆಗಿರ್ಬೋದು, ಮೂರ್ ಸಾವಿರದ ರೂಪಾಯಿ ಆಗಿರುತ್ತೆ. ಅದನ್ನ ಬಂದು ಅವ್ರ ಕಷ್ಟ ಆದ ತಕ್ಷಣ ಬಂದು ಇಲ್ಲಿ ಕಟ್ಟಿ ನಾವು ಅಡ್ರೆಸ್ ಕೊಟ್ಟು ಹೋದ್ರು ಬಂದು ಅವ್ರ ಕಾರ್ಯವನ್ನು ಅವ್ರ ಹರಕೆಯನ್ನು ತೀರ್ಸ್ಕೊಂಡಾಗ ಅಂತ ಒಂದು ಸಂಪ್ರದಾಯ. ಕಟ್ಟೆ ಹೊಳೆ ಆಗಿರ್ಬೋದು, ಮತ್ತೆ ರಾಯವಾರದ ಕೆರೆ ಇರ್ಬೋದು, ಕೊತ್ಕೆರೆ ಇರ್ಬೋದು, ಶಿವಗಂಗೆ ಇರ್ಬೋದು, ಇವೆಲ್ಲವೂ ಸಹ ಅವರ ಏನು ನಡ್ಕಂತಾರೆ ಅದನ್ನ ಹೇಳ್ಕೊಂಡು ಅವ್ರ ಕಾರ್ಯವನ್ನು ನಡೆಸ್ಕೊಂಡು ಹೋಗ್ತಾರೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡುವ ಮುನ್ನ ಶ್ರೀ ಚಿಕ್ಕಣ್ಣ ಸ್ವಾಮಿ ಜ್ಯೋತಿಷ್ಯಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಇರುವ ಹದಿನಾರು ವರ್ಷಗಳ ಅನುಭವವುಳ್ಳ ಪ್ರಖ್ಯಾತ ಜ್ಯೋತಿಷಿಗಳಾದಂತಹ ಶ್ರೀ ಶ್ರೀ ಶ್ರೀನಿವಾಸರನ್ನು ಭೇಟಿ ನೀಡಿದರೆ ಯಾವ ಯಾವ ಸಮಸ್ಯೆಗೆ ಎಷ್ಟು ಹಣವನ್ನು ಕಾಣಿಕೆ ರೂಪದಲ್ಲಿ ಕಟ್ಟಬೇಕು ಎಂಬ ನಿಖರವಾದ ಮಾಹಿತಿಯನ್ನು ನೀಡುತ್ತಾರೆ. ಶ್ರೀ ಚಿಕ್ಕಣ್ಣ ಸ್ವಾಮಿಯ ದೇವಾಲಯಕ್ಕೆ ಬರುವ ಭಕ್ತರಿಗೆ ಆಶೀರ್ವಾದ ನೀಡುತ್ತಾ ಭಕ್ತರ ಜೀವನದಲ್ಲಿ ಅದೆಂಥದ್ದೇ ಕಷ್ಟಗಳಾಗಲಿ ಅದನ್ನು ದೂರ ಮಾಡಿ ಸಂತೃಪ್ತಿಯಿಂದ ಜೀವನ ಸಾಗಿಸುವ ಆಶೀರ್ವಾದ ಪವಾಡಗಳನ್ನು ಮಾಡುತ್ತಾ ಬಂದಿರುವುದು ಒಂದು ಅಚ್ಚರಿ ವಿಷಯ.
ಬಟ್ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಇದು ಸುಮಾರು ವರ್ಷಗಳಿಂದನೂ ಸಹ ನಡ್ಕೊಂಡ್ ಬಂದಿರೋದು. ಬಾಳೆಪಟ್ಟೆನಲ್ಲಿ ಚಿಕ್ಕಣ್ಣ ಸ್ವಾಮಿ ಅಂತ ಹೇಳಿ ಒಂದು ವೀರ ಚಿಕ್ಕಣ್ಣ ಅಂತ ಹೇಳಿ ಅವ್ರು ಮಡದು ಅಂತೂ ದೇವರಾಗಿರೋ ಅಂಥದ್ದು. ಅದನ್ನ ಏನ್ ನಡ್ಸ್ಕೊಂಡ್ ಬಂದಿದ್ದಾರೆ, ನಾವು ಅದನ್ನೇ ಸಹ ಹಿಂದೆ ಏನ್ ಮಾಡ್ಕೊಂಡ್ ಬಂದಿದ್ರು ನಾವು ಇವತ್ತು ಸಹ ಅದನ್ನ ಆ, ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ವಂಶ ಪಾರಂಪರ್ಯವಾಗಿ ಬಂದಿರೋಂಥದ್ದು ಆಚಾರ ವಿಚಾರ ಇರ್ಬೋದು. ಬಟ್ ಇಲ್ಲಿ ಒಂದು ಆ ಶಿವರಾತ್ರಿಯಾದ ಒಂದು ವಾರದಲ್ಲಿ ನಾವು ಸ್ವಾಮಿ ಜಾತ್ರೆಯನ್ನ ನಾವು ನಾವು ಮಾಡ್ತೀವಿ. ಆ ಜಾತ್ರೆಯಲ್ಲಿ ಒಂಬತ್ತು ದಿವಸ ಸ್ವಾಮಿ ಪಟ್ಟಕೊಂಡಿಸಿ ಒಂಬತ್ತು ನಂತರ ಆ ಸ್ವಾಮಿ ದೀಪೋತ್ಸವ ಇರ್ಬೋದು, ಜಾಂಡ ಇರ್ಬೋದು, ಇವೆಲ್ಲ ಸಹ ನಡೆಸ್ಕೊಂಡು ಬಂದಿರೋ ಅಂಥದ್ದು. ಆ ಆ ಸಂದರ್ಭದಲ್ಲಿ ನಾವು ಸಹ ಮೀಸಲು ಅಂತ ಇಟ್ಕೊಂತೀವಿ. ಆ ಮೀಸಲಿನಲ್ಲಿ ನಾವು ಯಾರು ಊರಿನಲ್ಲಿ ಎಲ್ಲ ಬಹಳ ಎಲ್ಲ ಸುದ್ದಿಯಾಗಿ ಮಾಡ್ಕೊಂಡು ಆ ಯಾವುದೇ ತರದ ಇಲ್ಲಿ ಏನು ವಂಶವನ್ನು ಬಂದಿರೋ ಅಂಥದ್ದು ಆ ವಿಚಾರ ವಿಚಾರದಲ್ಲಿ ನಾವು ದನ ಕರುಗಳನ್ನು ಸಹ ಅವ ಆ ಸಂದರ್ಭದಲ್ಲಿ ನಾವು ಹಾಲು ಸಹ ನಾವು ಕರೆಯೋದಿಲ್ಲ. ಆ ಅಂತ ಒಂದು ಸನ್ನಿವೇಶ ಇಟ್ಕೊಂಡ್ಬಂದು ಅವತ್ತು ಮೀಸಲು ಅಂತ ಮಾಡ್ತೀವಿ. ಸೋಮವಾರ ದಿವಸ ಸ್ವಾಮಿ ನೂರ ಒಂದು ದೀಪಗಳನ್ನು ಹಚ್ಚಿದ್ದಕ್ಕೆ ಆ ಮೀಸಲನ್ನ ಇಟ್ಟು ಅದನ್ನ ಪೂಜೆಯನ್ನು ಮಾಡಿ ಆ ನೂರ ಒಂದು ದೀಪಗಳನ್ನ ಹಚ್ಚಿ ನಾವು ಪೂಜೆಯನ್ನ ಮಾಡುವಂಥದ್ದು ಆ ಒಂದು ನಡ್ಕೊಂಡ್ ಬಂದಿದ್ದೀವಿ. ಏನು ನಮ್ಗೆ ಹಿಂದೆ ನಡ್ಸ್ಕೊಟ್ಟಿದ್ರು ಅದನ್ನ ನಾವು ತಪ್ಪದೇ ರೀತಿಯಲ್ಲಿ ನಡ್ಸ್ಕೊಂಡ್ ಬಂದಿದ್ದೀವಿ. ಸ್ವಾಮಿದು ಅಂಟು ಮುಂಟು ಇರ್ಬೋದು, ಅವೆಲ್ಲ ಸಹ ಬಹಳ ಶುದ್ಧವಾಗಿ ನಾವು ನಡ್ಕೊಂಡ್ ಬಂದಿರೋದು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ಜೀವನದಲ್ಲಿ ಮಾಟ ಮಂತ್ರ, ಗಾಳಿ ಪೀಡೆ, ಕುಟುಂಬದಲ್ಲಿ ಕಲಹ, ಅದೆಂಥದ್ದೇ ಸಮಸ್ಯೆಗಳಾಗಲಿ ಅದನ್ನು ದೂರ ಮಾಡುತ್ತಿದ್ದಾನೆ ಶ್ರೀ ಚಿಕ್ಕಣ್ಣ ಸ್ವಾಮಿ. ಮಕ್ಕಳಿಲ್ಲದವರಿಗೆ ಸಂತಾನ ಪ್ರಾಪ್ತಿಯನ್ನು ನೀಡುತ್ತಿದ್ದಾನೆ. ಅದೆಷ್ಟೋ ಭಕ್ತರುಗಳಿಗೆ ಮನೆ ಕಟ್ಟುವ ಆಸೆ ಇರುತ್ತದೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ ಅದೆಷ್ಟೋ ಭಕ್ತರು ಸ್ವಂತ ಮನೆಗಳನ್ನು ಕಟ್ಟಿಕೊಂಡು ಜೀವನವನ್ನು ಸುಖಮಯವಾಗಿ ಸಾಗಿಸುತ್ತಿದ್ದಾರೆ. ಈ ಕ್ಷೇತ್ರದ ಶ್ರೀ ಚಿಕ್ಕಣ್ಣ ಸ್ವಾಮಿಯ ಮಹಿಮೆಯ ಬಗ್ಗೆ ಇಲ್ಲಿನ ಧರ್ಮದರ್ಶಿಗಳಾದಂಥ ಪಾಪಣ್ಣ ಸ್ವಾಮಿಯು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ.
ಆ ಒಂದು ನಡತೆ ನಡತೆ ಏನಿದೆ ಅದನ್ನ ನಾವು ಇವತ್ತು ಸಹ ಉಳಿಸ್ಕೊಂಡ್ ಬಂದಿದ್ದೀವಿ, ಮುಂದಿನ ಉಳಿಸ್ಕೊಂಡು ಅದನ್ನ ನಡೆಸ್ಕೊಂಡು ಹೋಗ್ತೀವಿ. ಅನ್ನ ದಾಸೋಹದ ಇರ್ಬೋದು, ದಾಸೋಹದ ಬಿಲ್ಡಿಂಗ್ ಆಗಿದೆ, ನಾವು ಸಹ ಸ್ಟಾರ್ಟ್ ಮಾಡಿದ್ದೀವಿ, ನಿತ್ಯ ದಾಸೋಹ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಎಲ್ಲ ಭಕ್ತರು ಇವಾಗಲೇ ನೀವೆಲ್ಲ ಸಹ ತುಂಬಾ ಭಕ್ತರನ್ನೆಲ್ಲ ನೀವೆಲ್ಲ ವಿಚಾರ ಮಾಡಿದ್ದೀರಿ. ಆ ಏನು ಅವರ ಭಕ್ತರ ಕಷ್ಟಕ್ಕೆ ಮಾಡ್ಕೊಂಡಿದ್ದಾರೆ, ಅದೇ ಪ್ರಕಾರ ಅವ್ರು ನಡ್ಕೊಂಡು ಹೋಗ್ತಿದ್ದಾರೆ. ವಂಶಂ ಪಾರಂಪರ್ಯವಾಗಿ ಏನು ಇಲ್ಲಿ ಒಕ್ಲು ಅಂತ ನಡ್ಕೊಂತಾರೆ, ಇಂದು ಪೂರ್ವದಿಂದ ಒಕ್ಲಿದ್ದಾರೆ ಇದಕ್ಕೆ. ಹಂಗಾಗಿ ಆ ಒಕ್ಲು ಏನು ಅವರ ಒಂದು ಮನೆಯಲ್ಲೂ ಸಹ ಎಂಟು ಮುಂಟು ಆಗದ ರೀತಿಯಲ್ಲಿ ಸ್ವಾಮಿ ಬರ್ಬೇಕಾದ್ರೆ ಶ್ರದ್ಧಾ ಭಕ್ತಿಯಿಂದ ಬಂದು ಸ್ವಾಮಿ ಸೇವೆಯನ್ನ ಮಾಡ್ಕೊಂಡೋಗುವಂತ ಒಂದು ವಿಚಾರ ಇಲ್ಲಿ ನಡ್ಕೊಂಡ್ ಬಂದಿದೆ, ಮುಂದೆ ನಡ್ಕೊಂಡು ಹೋಗ್ತಿದೆ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಚಿಕ್ಕಣ್ಣ ಸ್ವಾಮಿಯ ಪವಾಡಗಳ ಬಗ್ಗೆ, ಮಹಿಮೆಯ ಬಗ್ಗೆ ತಿಳಿದುಕೊಂಡು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಚಿಕ್ಕಣ್ಣ ಸ್ವಾಮಿಯ ಅನುಗ್ರಹ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.